ಮಾಡಿ ಎಲ್ಲರೂ ಹೋಗಿ ಈ ಸಂಕ್ರಮಣ ದಿನ ಅದಕ್ಕೆ ಅಭಿಷೇಕ ಮಾಡುವ ಹಾಗೆ ಒಂದು ಸಂಕಲ್ಪವನ್ನ ಈ ಸಮಯದಲ್ಲಿ ಮಾಡೋದಂತ ಹೇಳ್ತಾ ಇವತ್ತಿನ ಗುರು ದೀಕ್ಷಾ ಕಾರ್ಯಕ್ರಮ ಪ್ರಶಾಂತ ಗಂಗಾಧರ ಸ್ವಾಮೀಜಿ ಅವರಿಂದ ಆಶೀರ್ವಾದ ಗಂಗಾಪರಮೇಶ್ವರಿಗೆ ಅಂದಿಸಿ ಕಂಬಿಗಳಿಗೆ ಒಳ್ಳೆಯ ಅವರ ಗದ್ದಿಗೆಯನ್ನು ಯಾವಾಗ ನಿರಂತರವಾಗಿ ತ್ರಿಕರ್ಣಪುರ್ವಕ್ಕೆ ಪೂಜೆ ಮಾಡ್ತಕ್ಕಂಥ ವೀರ ಶರಣರು ಇವತ್ತು ದೀಪಾವಳಿಯನ್ನು ಅಡ್ಡಿಸ್ ಹೋಗಿ ಅಂಬಿಕ ಮಟ್ಟಕ್ಕೆ ಸ್ವಾಮಿಗಳಾಗ್ತಾ ಇದ್ದಾನೆ ಗದ್ದಿಗೆ ಪೂಜೆ ಮಾಡುವುದಾಗಲಿ ಇಲ್ಲಿ ಬಿಧಾನ ತೆಗೆದುಕೊಂಡು ನಿರಂತರ ದಾಶಾ ಒಂದು ಏನಿದೆ ಅಂತ ಹೇಳಿದ್ರೆ ಸ್ವಾಮಿಗಳು ಮಾಡ್ತಾ ಇದ್ದಾರೆ ತಿಳ್ಕೊಂಡು ನಾವು ನಿಮ್ಮಲ್ಲಿ ಶ್ರದ್ಧಾಪೂರ್ವಕವಾಗಿ ಅವರ ದೀಕ್ಷೆಯನ್ನು ಕೊಟ್ಟು ಓಂ ನಮ ಶಿವಾಯ ಓಂ ಪರಮೇಶ್ವರಿ ಮಾತಾ ಜೈ ಗಂಗಾ ಪರಮೇಶ್ವರ ಮಾಹಿತಿ ಮಹಾಮಂತ್ರ ಉಪದೇಶ ಚೌಡಯ್ಯ ಮಹಾರಾಜ್ ವಿಜಯ ಅಂಬಿಗರ ಚೌಡಯ್ಯನವರಿಗೆ ಮೂಲ ಐಕ್ಯ ಮಂಟಪದ ಅಭಿವೃದ್ಧಿಗೋಸ್ಕರ ಈ ಅಂಬಿಗರ ಚೌಡಯ್ಯ ಮಠ ಜನ್ಮ ತಾಳಿದೆ ಎರಡು ಸಾವಿರದ ಹದಿನಾರರಲ್ಲೇ ಈ ಮಠ ಜನ್ಮ ತಾಳಿತ್ತು ಕಾರಣಾಂತರಗಳಿಂದ ನಾವು ಸ್ವಾಮೀಜಿಗಳನ್ನ ಘೋಷಣೆ ಮಾಡಲಿಕ್ಕೆ ತಡವಾಗಿತ್ತು ಇವತ್ತು ನಮ್ಮ ವೀರಭದ್ರ ಪೂರ್ವಾಶ್ರಮದ ವೀರಭದ್ರ ಅಪ್ಪನವರು ಇವತ್ತು ಅಭಿನವ ಅಂಬಿಗರ ಚೌಡಯ್ಯನವರಾಗಿದ್ದಾರೆ ಅವರಿಗೆ ದೀಕ್ಷೆಯನ್ನು ಕೊಟ್ಟಂತ ಗಂಗಾ ಪೀಠದ ಪ್ರಥಮ ಜಗದಗರು ಹಾಗೂ ವೇದ ಪೀಠದ ಪ್ರಥಮ ಜಗದ್ಗುರು ಆಗಿರ್ತಕ್ಕಂತ ನಮ್ಮ ಬ್ರಹ್ಮರ್ಷಿ ರಾಜುಗುರು ಅವರ ಒಂದು ದಿವ್ಯ ಸಾರಿತದಲ್ಲಿ ಅವರು ನಮ್ಮ ಅಂಬಿಗೆರೆ ಚೌಡಯ್ಯ ಪೀಠದ ಗೌರವ ಪೀಠಾಧಿಪತಿ ಇದರಿಂದ ನಮ್ಮ ಅಂಬಿಗೆರೆ ಚೌಡಯ್ಯ ಮಹಾಸಭಾದ ಕಾರ್ಯಾಧ್ಯಕ್ಷ ಆಗಿರ್ತಕ್ಕಂಥ ಡಾಕ್ಟರ್ ಚೌಧರಿ ಅವರು ಅವ್ರಿಗೂ ಕೂಡ ಗೌರವ ಸಮರ್ಪಣೆ ಮಾಡಬೇಕು ಗೌರವ ಅಂತ ನಾನು ಹಾರ ತಂದಿದ್ದೀನಿ ನಮ್ಮ ವೀರಯ್ಯ ಮಹಾಸ್ವಾಮಿಗಳಿಗೆ ನಮ್ಮ ನಿತ್ಯಾನಂದ ಸ್ವಾಮಿಗಳಿಗೆ ಮತ್ತು ಈ ಊರಿಗೆ ನಮ್ಮ ಸಮಾಜದ ಕುಲ ಬಾಂಧವರೆಲ್ಲರೂ ಬಂದರೆ ಅವರಿಗೆ ಅನ್ನ ಪ್ರಸಾದ ನಮ್ಮ ಮನೆಯಲ್ಲಿ ಮಾಡಿ ಕಳಿಸ್ತಿದ್ವಿ ಮತ್ತು ಅವರಿಗೆ ಅಥವಾ ನೀರು ಕೇಳಿದರೆ ಎಲ್ಲ ಕೊಟ್ಟು ಕಳಿಸ್ತಿದ್ವಿ ಇಲ್ಲಿ ಭಾಳ ಜನ ಭಾಳ ನಾವು ಅವ್ರನ್ನ ಅನುಕರಣೆ ಮಾಡ್ಕೊತಾ ಬಂದಿದ್ವಿ ಈ ಸಲ ಎಲ್ಲರೂ ನಮ್ಮ ಸಮಾಜದವತ್ತು ಸಮಾಜದವರು ಮತ್ತು ನಮ್ಮ ಊರಿನವರು ನೀವು ಗುರುಗಳಾಗಲಿ ಅಂತಂದು ಒಂದಿಷ್ಟು ಮುಂದೆ ಹೇಳಿರ್ತಾ ಅಂಬಿಕಾಚಾರ್ಯಾರ ಮೇಡಮ್ ಅವರು ಜಗದ್ಗುರುಗಳು ನಮ್ಮ ಸ್ವಾಮೀಜಿ ಗಂಗಾಧರ್ ಸ್ವಾಮೀಜಿ ಅವರು ಹಾಗಾಗ್ಬೇಕು ನೀನು ಇಲ್ಲ ಅಂದರೆ ಇದು ಭಾಳ ಸರಿಯಾಗಲ್ಲ ನೀ ಇದ್ರೆ ಇದು ಚೌಡಾಂಬುರ ಗದ್ದೆಗೆ ಅಭಿವೃದ್ಧಿ ಆಗ್ತೈತಿ ಇಲ್ಲಿದ್ರೆ ಈ ಮಠ ಗೀಟ ಇವೆಲ್ಲ ಇದು ನಶಿಸಿ ಹೋಗೋ ಸಂಭವ ಇರ್ತವೆ ಆದ್ದರಿಂದ ನೀನು ಇಲ್ಲಿ ಸ್ಥಾನಕ್ಕೆ ಇರುವುದರಿಂದ ನಿಮ್ಮ ಗ್ರಾಮನೂ ಅಭಿವೃದ್ಧಿ ಆಗ್ತೈತಿ ಗದ್ದಿಗೆನೂ ಅಭಿವೃದ್ಧಿ ಆಗ್ತೈತಿ ಅಂತ ಹೇಳಿ ಮಾಡಿದರು ನಿಜ ಚೌಡಿಯನ ಗದ್ದಿಗೆ ಎಂಬ ಮುಂದೆ ನಿಂತು ನಾನು ಆ ಆಶೆ ನೆರವೇರಿಸಿ ನೆರವೇರಿಸುತ್ತೇನೆ ಗದ್ದಿಗೆಯನ್ನು ನಾನಿರುವರೆಗೂ ಗದ್ದಿಗೆ ಹೋರಾಟಕ್ಕೆ ಶ್ರಮ ಪಡುತ್ತೇನೆ ಎಂದು ನಾನೆಲ್ಲ ಈ ಗುರಿ ಹಿರಿಯರ ಸಾಕ್ಷಿಯಾಗಿ ಅಂಬಿಗರ ಚೌಡಿಯರ ಸಾಕ್ಷಿಯಾಗಿ ನಾನು ಹೇಳುತ್ತೇನೆ ಅವರ ಪಾದಾರವಿಂದಗಳಲ್ಲಿ ಸ್ಮರಿಸುತ್ತ ಗಂಗಾಮತ ಸಮುದಾಯದ ಪ್ರಥಮ ಜಗದ್ಗುರು ಶ್ರೀ ಗಂಗಾಧರ ಮಹಾಸ್ವಾಮಿಗಳವರ ಕೃಪಾಶೀರ್ವಾದದಿಂದ ಪೀಠದ ಬ್ರಹ್ಮಶ್ರೀ ರಾಜು ಅವರ ಸಾರಥ್ಯದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಸಮಸ್ತ ಗಂಗಾಮತ ಸಮುದಾಯದ ಎಲ್ಲ ಉಪ ಪಂಗಡಗಳವರು ಮತ್ತು ಸಮಸ್ತ ಜಾತಿ ಸಮುದಾಯದವರು ಎಲ್ಲೋ ಜಾತ್ಯತೀತ ಧೋರಣೆಯಿಂದ ಏಕೈಕ ಶರಣರ ಭಕ್ತರಾಗಿ ನಾವಿವತ್ತು ಮಹಾತಾಯಿ ಗಂಗೆಗೆ ಗಂಗಾರತಿಯನ್ನು ಸಲ್ಲಿಸಿದ್ದೀವಿ ಆ ಕುಲದೇವತೆಯನ್ನು ಸ್ಮರಿಸುತ್ತಾ ಎಲ್ಲರ ಕುಲದೇವತೆ ಗಂಗಮ್ಮ ನೀರಿಲ್ದ್ರೆ ಇವತ್ತು ಜಗತ್ತೇ ಇಲ್ಲ ಆ ಜಗತ್ತಿನ ತಾಯಿಗೆ ವಂದಿಸುತ್ತಾ ಆಕೆಯ ಸನ್ನಿಧಾನದಲ್ಲಿ ತುಂಗಭದ್ರಾ ನದಿಯ ಸನ್ನಿಧಾನದಲ್ಲಿ ಅಂಬಿಗರ ಶರಣ ಮಹಾಶರಣ ಅಂಬಿಗರ ಚೌಡಯ್ಯನವರ ದಿವ್ಯ ಕ್ಷೇತ್ರದಲ್ಲಿ ನಾವು ಇವತ್ತು ವೀರಭದ್ರ ಸ್ವಾಮಿಗಳಿಗೆ ನಮ್ಮ ಅಂಬಿಗರ ಚೌಡಯ್ಯನವರ ಮಠದ ಸ್ಥಳೀಯ ಕ್ಷೇತ್ರಾಡಳಿತ ಒಂದು ಸಮಿತಿಯ ಮುಖ್ಯಸ್ಥರಾಗಿ ಸ್ಥಳೀಯ ಒಂದು ಸ್ಥಾನಿಕ ಸ್ವಾಮೀಜಿಗಳನ್ನಾಗಿ ನಾವು ಈ ಮಠಕ್ಕೆ ನಾವು ಇವತ್ತು ಘೋಷಣೆ ಮಾಡ್ತಾ ಇದ್ದೀವಿ ಅದೇ ರೀತಿಯಲ್ಲಿ ನಮ್ಮ ಅಂಬಿಗರ ಚೌಡಯ್ಯ ಮಠದ ಗೌರವ ಪೀಠಾಧಿಪತಿಗಳಾಗಿರ್ತಕ್ಕಂಥ ಮಾನ್ಯ ಶಾಂತ ಗಂಗಾಧರ ಸ್ವಾಮಿಗಳು ಮತ್ತು ವೇದವ್ಯಾಸ ಮಹಾಸ್ವಾಮಿಗಳವರ ಒಂದು ಮಾರ್ಗದರ್ಶನ ಮುನ್ನಡೆ ನೇತೃತ್ವದಲ್ಲಿ ಈ ಅಭಿ ಗದ್ದಿಗೆ ಅಭಿವೃದ್ಧಿ ಆಗಬೇಕು ಈ ಗಂಗಾ ತಡದಲ್ಲಿ ಬೃಹತ್ ಗಂಗೆ ಎದ್ದು ನಿಲ್ಲಬೇಕು ಇಡೀ ರಾಜ್ಯದ ಎಲ್ಲ ಜನರ ಒಂದು ಗಮನ ಸೆಳೆಯುವ ಗಂಗಾ ತಾಯಿಯ ಸನ್ನಿಧಿ ಅಂಬಿಗರ ಚೌಡಯ್ಯನವರ ಸುಕ್ಷೇತ್ರ ಆಗಬೇಕಂತೂ ಒಂದು ಈ ಸಂದರ್ಭದಲ್ಲಿ ಸಂಕಲ್ಪ ಮಾಡ್ತಾ ಈ ನಮ್ಮ ಅಂಬಿಗರ ಚೌಡಯ್ಯ ಮಠದ ಒಂದು ಸ್ವಾಮೀಜಿಯನ್ನು ನಮ್ಮ ಮಹಾಸ್ವಾಮಿಗಳೆಲ್ಲವರು ಘೋಷಣೆ ಮಾಡಿದ್ದಾರೆ ಇನ್ನು ಮುಂದಿನ ದಿನಗಳಲ್ಲಿ ಈ ಸಮಾಜಕ್ಕೆ ಅವರ ಒಂದು ಸಲಹೆ ಮಾರ್ಗದರ್ಶನ ಸಾರಥ್ಯ ಸಿಗಲಿ ಅಂತ ನಮ್ಮ ಎಲ್ಲ ಸಮುದಾಯದ ಬಂಧುಗಳ ಪರವಾಗಿ ಈ ಸಂದರ್ಭದಲ್ಲಿ ವಿನಂತಿಸಿಕೊಳ್ತಿದ್ದಾರೆ